Hi friends, welcome to R D S Media Work. Colors ಕನ್ನಡದ ದೊಡ್ಡಮನೆ ಹಬ್ಬ ಕಾರ್ಯಕ್ರಮದಲ್ಲಿ Bigg Boss ಹನ್ನೆರಡರ ಸ್ಪರ್ಧಿಗಳು ಭಾಗವಹಿಸಿದ್ದಾರೆ. ಕಾರ್ಯಕ್ರಮದ ಪ್ರೋಮೋಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದು, ಈ ಒಂದು ಪ್ರೋಮೋ ಮಾತ್ರ ತುಂಬಾನೇ ವೈರಲ್ ಆಗ್ತಾ ಇದೆ. ಗಿಲ್ಲಿ ನಟನ ಜೊತೆ ಹನಿಮೂನ್ಗೆ ಹೋಗುವ ಬಗ್ಗೆ ಕಾವ್ಯ ಶೈವ ಬಾಯ್ ತಪ್ಪಿ ಹೇಳಿದ್ದು ಇದೀಗ ತುಂಬಾನೇ ವೈರಲ್ ಆಗೋಗಿದೆ. ಎಸ್, Bigg Boss ಹನ್ನೆರಡರ ಸ್ಪರ್ಧಿಗಳನ್ನ ಒಟ್ಟಿಗೆ ನೋಡುವ ಅವಕಾಶವನ್ನ ಕಲರ್ಸ್ ಕನ್ನಡ ವಾಹಿನಿ ದೊಡ್ಡಮನೆ ಹಬ್ಬದ ಮೂಲಕ ನೀಡ್ತಾ ಇದೆ. ಈ ಸರಿಯ Bigg Boss ತುಂಬಾನೇ ಫೇಮಸ್ ಆಗಿತ್ತು. ಮುಂಚೆಗಿಂತ ಜಾಸ್ತಿ ನೇಮು ಫೇಮನ್ನು ಪಡ್ಕೊಂಡಿದೆ Bigg Boss ಸೀಸನ್ ಹನ್ನೆರಡು. ಸೊ ಇದೇ ಹದಿನಾಲ್ಕರಂದು ಟಿವಿಯಲ್ಲಿ ಈ ಒಂದು ಕಾರ್ಯಕ್ರಮ ಅಂದರೆ ದೊಡ್ಡಮನೆ ಹಬ್ಬ ಕಾರ್ಯಕ್ರಮ ಪ್ರಸಾರ ಕೂಡ ಆಗ್ತಾ ಇದೆ. ಅದಕ್ಕೂ ಮುಂಚೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದು ಪ್ರೋಮೋಗಳನ್ನು ವಾಹಿನಿ ಶೇರ್ ಮಾಡ್ಕೊಳ್ತಾ ಇದೆ. ಇದರಲ್ಲಿ ಎಲ್ಲರ ಗಮನ ಸೆಳೆದಿರೋದು ಅಂತಂದ್ರೆ ಕಾವ್ಯ ಶೈವ ಅವರು ಬಾಯ್ ತಪ್ಪಿ ಗಿಲ್ಲಿ ನಟನ ಜೊತೆ ಹನಿಮೂನ್ಗೆ ಹೋಗುವ ಬಗ್ಗೆ ಹೇಳ್ಕೊಂಡಿರೋದು. ಎಸ್, ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವಂತಹ ದೊಡ್ಡ ಮನೆ ಹಬ್ಬದಲ್ಲಿ ಒಂದಿಷ್ಟು ಎಂಜಾಯ್ಮೆಂಟ್ಸ್ಗಳು, ಒಂದಿಷ್ಟು ಟಾಸ್ಕ್ಗಳು, ಆಟಗಳು ಆಡಿಸ್ತಾ ಇದ್ದಾರೆ. ಸೊ ಈ ಒಂದು ಆಟದಲ್ಲಿ ಒಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಿ ಅನ್ನೋದು ಒಂದು ಆಟವನ್ನು ಸುಷ್ಮಾ ಆಡಿಸಿದ್ದಾರೆ. ಮೊದಲಿಗೆ ಬಂದವರು ಬಿಗ್ ಬಾಸ್ನ ಇನ್ನೊಂದು ಜೋಡಿಯಾಗಿರುವಂತಹ ರಾಶಿಕಾ ಮತ್ತೆ ಸೂರಜ್. ರಾಶಿಕಾಗೆ ಇಷ್ಟದ ಊಟ ಯಾವುದು ಅಂತ ಹೇಳಿ ಕೇಳಿದಾಗ ಚಿಕನ್ ಬಿರಿಯಾನಿ ಅಂತ ಸೂರಜ್ ತುಂಬಾ ಕರೆಕ್ಟಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಸೂರಜ್ ಆ್ಯಕ್ಟ್ ಮಾಡಿ ತೋರಿಸ್ಬೇಕಿತ್ತು, ರಾಶಿಕಾ ಅದನ್ನು ಆನ್ಸರಲ್ಲಿ ಹೇಳಬೇಕಿತ್ತು. ಸೊ ಸೂರಜ್ ಕರೆಕ್ಟಾಗಿ ಹೇಳಿರೋದ್ರಿಂದ ರಾಶಿಕಾ ಮತ್ತು ಸೂರಜ್ ಆ ಒಂದು ಸೀನಲ್ಲಿ ಚಪ್ಪಾಳೆಯನ್ನು ಕೂಡ ಗಿಟ್ಟಿಸ್ಕೊಂಡ್ರು. ಇದಾದ ನಂತರ ಗಿಲ್ಲಿ ನಟ ಮತ್ತು ಕಾವ್ಯ ಶೈವ್ಗೆ ಆಟವನ್ನು ಆಡಿಸಲಾಯಿತು. ಗಿಲ್ಲಿ ನಟ ಕರಿಬಸಪ್ಪ ಅವರಿಗೆ ರಕ್ಷಿತಾ ಶೆಟ್ಟಿ ಏನಂತ ಕರೀತಾರೆ ಅಂತ ಕೇಳಿದಾಗ ಕಾವ್ಯ ಕರಿಬೇಸೊಪ್ಪು ಅಂತ ಹೇಳಿ ಕರೆಕ್ಟ್ ಆದಂಥ ಆನ್ಸರ್ನ ಹೇಳಿದರು. ಇದಕ್ಕೆ ಎಲ್ಲರೂ ಕೂಡ ಬಿದ್ದು ಬಿದ್ದು ನಕ್ಕಿದ್ದು ಕರಿಬಸಪ್ಪ ಅವರು ಅಯ್ಯೋ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಬಿಟ್ರು. ಇದಾದ ನಂತರ ಗಿಲ್ಲಿ ನಟ ನಾನು ನಿನ್ನನ್ನು ಏನು ಮಾಡ್ತಿದ್ದೀನಿ ಅಂತ ಹೇಳಿ ಕಾವ್ಯಗೆ ಪ್ರಶ್ನೆಯನ್ನ ಮಾಡಿದರು. ಅದಕ್ಕೆ ಕಾವ್ಯ ಅವರು ಹಿಂದು ಮುಂದೆ ಯೋಚನೆ ಮಾಡದೆ ಲವ್ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟಿದ್ದಾರೆ. ಇದಾದ ನಂತರ ಗಿಲ್ಲಿ ನಟ ನಾನು ನೀನು ಹೋಗೋಣ ಅಂದ್ಕೊಂಡಿದ್ವಲ್ಲ ಅದು ಎಲ್ಲಿಗೆ ಅಂತ ಕೇಳಿದಾಗ ಕಾವ್ಯ ಹನಿಮೂನ್ಗ ಅಂತ ಕೇಳಿದ್ದಾರೆ. ಸೊ ಸುಷ್ಮಾ ಅವರು ಇದನ್ನು ಕೇಳಿದ ತಕ್ಷಣನೇ ಅಬ್ಬಬ್ಬ ಹನಿಮೂನ್ಗ ಅಂತ ಹೇಳಿದಾಗ ಎಲ್ಲರೂ ಕೂಡ ನಗೆಗಡಲಲ್ಲಿ ತೇಲಿ ಹೋಗಿದ್ದಾರೆ. ಸೊ ಬಳಿಕ ಕಾವ್ಯ ಅವರು ನಾಚಿ ನೀರಾಗಿದ್ದು ಈ ಪ್ರೋಮೋ ನೋಡಿದವರಿಗೆ ನಿಜವಾಗ್ಲೂ ಕಾವ್ಯ ಮತ್ತು ಗಿಲ್ಲಿ ಲವ್ ಮಾಡ್ತಾ ಇದ್ದಾರಾ, ಮುಂದೆ ಫ್ಯೂಚರ್ ಬಗ್ಗೆ ಎಲ್ಲ ಮಾತಾಡ್ಕೊಬಿಟ್ಟಿದ್ದಾರಾ, ಮದುವೆ ಆದಮೇಲೆ ಹನಿಮೂನ್ಗೆ ಎಲ್ಲಿಗೆ ಹೋಗಬೇಕು ಅಂತ ಹೇಳಿ ಈಗಲೇ ಡಿಸೈಡ್ ಮಾಡಿಬಿಟ್ಟಿದ್ದಾರಾ ಅಂತೆಲ್ಲ ಕಮೆಂಟ್ಸ್ನ ಹಾಕ್ತಾ ಇದ್ದಾರೆ. ಒಂದು ವೇಳೆ ಕಾವ್ಯ ಮತ್ತು ಗಿಲ್ಲಿ ಈ ರೀತಿಯಾಗಿ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡಿದ್ರೆ ಅದೆಲ್ಲ ನೆರವೇರಲಿ ಅಂತ ಹೇಳಿ ಕೂಡ ತುಂಬ ಜನ ಕಮೆಂಟ್ಸ್ನ ಹಾಕ್ತಾ ಇದ್ದಾರೆ. ಯಾಕಂದರೆ ಈ ಸೀಸನ್ನಲ್ಲಿ Bigg Boss ಮನೆ ಒಳಗಡೆ ತುಂಬಾ ಹೆಸರು ಮಾಡಿದಂತಹ ಜೋಡಿ ಕಾವ್ಯ ಮತ್ತು ಗಿಲ್ಲಿ. ಹೊರಗಡೆ ಬಂದಮೇಲೂ ಕೂಡ ಇವರಿಬ್ಬರು ಹೀಗೆ ಇರಬೇಕು, ಇವರಿಬ್ಬರ ಫ್ರೆಂಡ್ಶಿಪ್ ಇದೇ ರೀತಿಯಾಗಿ ಮುಂದುವರಿಬೇಕು, ಇಬ್ಬರು ಕೂಡ ಮದುವೆ ಆಗಬೇಕು, ಜೀವನದಲ್ಲಿ ಚೆನ್ನಾಗಿರಬೇಕು ಅಂತ ಹಾರೈಸ್ತೋರೆ ಹೆಚ್ಚು.
ಜನಮೆಚ್ಚಿದ ಜೋಡಿ Gilli Kavya ಅಂತಾನೆ ಹೇಳ್ತಾರೆ. ಸೊ ಕಾವ್ಯ ಅವರು ಈ ರೀತಿಯಾಗಿ ಹನಿಮೂನ್ ವಿಚಾರದಲ್ಲಿ ವೇದಿಕೆ ಮೇಲೆ ಮಾತಾಡಿರೋದು ಒಂದಿಷ್ಟು ಜನರಿಗೆ ಆಶ್ಚರ್ಯ ಕೂಡ ಆಗೋಗಿದೆ. ಸೊ ಅವ್ರೇನಾದರೂ ಇದೇ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಇಬ್ಬರೂ ಕೂಡ Bigg Boss ಮನೆಯಲ್ಲಿ ಜೋಡಿಯಾಗಿ ಎಂಟ್ರಿ ಕೊಟ್ಟವರು ಇದೀಗ ಲೈಫಲ್ಲೂ ಕೂಡ ಜೋಡಿಯಾಗಿ ಇರಬೇಕು ಅಂತ ಬಯಸಿದ್ರೆ ಅದು ಹಾಗೇ ಆಗಲಿ, ಅವರ ಕನಸು ನೆರವೇರಲಿ ಅಂತ ಹೇಳಿ ತುಂಬ ಜನ ಹಾರೈಸ್ತಾ ಇದ್ದಾರೆ. ಸೊ ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವೀಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ.